ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳವರ ಪವಿತ್ರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ, ಜ್ಞಾನಯೋಗಿ ಸಿದ್ದೇಶ್ವರಪ್ಪಗಳವರ ಪವಿತ್ರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ, ಅಮೃತಾನಂದ ಸ್ವಾಮೀಜಿಯವರು ಒಂದು ಕಾರ್ಯಕ್ರಮ ನಿಮಿತ್ತ ಬಿಜಾಪುರಕ್ಕೆ ಹೋಗ್ಯಾರ. ನಮ್ಮ ಗಣೇಶಲಿಂಗ ಸ್ವಾಮೀಜಿಯವರು ಚೆನ್ನಾಗಿ ಮಾತಾಡಿದ್ರು. ಶ್ರಾವಣದಲ್ಲಿ ಬಂದಿದ್ದೆ ಹೋದ ವರ್ಷ ನಿಮ್ಮ ಊರಿಗೆ. ಅವಾಗ ಒಂದು ದೊಡ್ಡ ಹಬ್ಬದ ವಾತಾವರಣ ಇತ್ತು. ಇವತ್ತೆಲ್ಲ ಅವರೆಲ್ಲ ಎಲ್ಲಿ ಹೋಗ್ಯಾರ? ಎಷ್ಟೆಲ್ಲ ತುಂಬಿ ತುಳುಕ್ದಿತ್ತು ಅವಾಗೆಲ್ಲ ಹೊರಗೆ. ಅಪ್ಪಗಳ ಕಾರ್ಯಕ್ರಮ ಅದ ಅಂತಂದ್ರೆ ಅವತ್ತೊಂದು ದಿವಸ ಎಲ್ಲದಕ್ಕೂ ಸೂಟಿ ಹಾಕಬೇಕು. ಏನು ತೊಗೊಂಡು ಏನು ಹೋಗೋದದ? ಕೆಲಸ ಅಂತ ಯಾವಾಗಲೂ ಐತೆ ಐತದೆ ಅಂತ ತಪ್ಪಂಗಿಲ್ಲ, ಬಿಡಂಗಿಲ್ಲ. ನಮ್ಮ ಅನುಕೂಲ ತಕ್ಕಂಗೆ ನಾವು ಏನೈತಲ್ಲ ಸತ್ಸಂಗವನ್ನು ಮಾಡಬಾರ್ದು. ಅನುಕೂಲ ಯಾವಾಗ ಬಂದದ ಆವಾಗ ನಾವು ಸತ್ಸಂಗವನ್ನು ಮಾಡೋದು ಕಲಿಬೇಕು. ಅವಾಗ ಏನೈತಲ್ಲ ಬದುಕಿನ ಸಾರ್ಥಕತೆ ಅದರೊಳಗೆ ಅಡಗ್ಯಾದ. ಆದರೂ ಕೂಡ ಸ್ವಲ್ಪ ಜನ ಕೂಡಿ ಈ ಗುರು ಉತ್ಸವ ಕಾರ್ಯಕ್ರಮವನ್ನು ಮಾಡಿರಿ. ಈಗ ನಾವು ಹಳ್ಳಿ ಹಳ್ಳಿಗೆ ಮಾಡೋದು ಶ್ರೀ ಗುರು ಉತ್ಸವ ಅಂಥೇಳಿ ಮಾಡಾಕತ್ತೀವಿ. ಈಗ ಸುಮಾರು ಒಂದು 40 ಹಳ್ಳಿಗಳಾದವು. ಅದರೊಳಗೆ ನಿಮ್ಮದು ಒಂದು ಹಳ್ಳಿ. ಇನ್ನೂ 15 ದಿವಸ ಇನ್ನೂ ಮಾಡೋರಿದ್ದೀವಿ. ಸುಮಾರು ಒಂದು 100 ಹಳ್ಳಿಗಳು ಮಾಡಬೇಕು ಅಂಥೇಳಿ ವಿಚಾರದ. ನೀವೆಲ್ಲ ಇಲ್ಲಿ ನೆರೆದಿರುವಂಥ ಎಲ್ಲ ಗಿರಿಗಾವದ ಸದ್ಭಕ್ತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಹುಗ್ಗಿನ ಜೋರು ಮಾಡಿಸಿರಿ ಜನನೇ. ಇವರೆಲ್ಲ ಕಾರ್ಯಕ್ರಮ ಆದಮೇಲೆ ಹಾಗೆ ರಾತ್ರಿ ಮಟ್ಟ ನಡೀತದೆ ಕಾಣ್ತದೆ ಪ್ರಸಾದ. ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳು, ನೀವೆಲ್ಲ ಅವ್ರಿಗೆ 3 ತಿಂಗಳ ಅವ್ರ ಪ್ರವಚನವನ್ನು ನೀವೆಲ್ಲ ಕೇಳಿರಿ. ಅಪ್ಪಗಳು ಏನೂ ಗಳಿಸಿರಲಿಲ್ಲ. ಯಾವುದೇ ರೀತಿಯಾಗಿರುವಂಥ ಹೊಲ ಆಗಲಿ, ಆಸ್ತಿ ಆಗಲಿ, ಸ್ತ್ರೀ ಆಗಲಿ, ಸಂಪತ್ತಾಗಲಿ, ಅವರಿಗೆ ಬ್ಯಾಂಕ್ ಅಕೌಂಟ್ ಆಗಲಿ, ಖಾತೆಗಳಾಗಲಿ ಯಾವುದೂ ಕೂಡ ಇರಲಿಲ್ಲ. ನೀವು ಓಟ್ ಹಾಕುವಂಥ ವೋಟ್ರ್ ಐಡಿನೂ ಸಹ ಅವ್ರ ಕಡೆ ಇರಲಿಲ್ಲ, ಆಧಾರ್ ಕಾರ್ಡು ಇರಲಿಲ್ಲ, ಏನೇನೂ ಇರಲಿಲ್ಲ. He is not having any identification. ಅವ್ರಿಗೇನೂ identification ಇರಲಿಲ್ಲ. He is himself identification. ಅವರಷ್ಟಕ್ಕೆ ಅವರೇ ಏನೈತಲ್ಲ ಐಡೆಂಟಿಫಿಕೇಷನ್ ಆಗಿದ್ದರು. ನಾವೆಲ್ಲ ತೋರಿಸ್ತೇವೆ. ಎಲ್ಲಿಗೆ? ನೀವು ಎಲ್ಲ ಕರ್ನಾಟಕದವ್ರೇನು ಮಹಾರಾಷ್ಟ್ರ ಬರ್ತದೆ? ಇದು ಗಿರ್ಗಾಂವ್ ಮಹಾರಾಷ್ಟ್ರ ಬರ್ತದೆ. ಆ ಕರ್ನಾಟಕದಾಗ ಬಸ್ ಫ್ರೀಗಳದಾವೆ. ಅಲ್ಲಿ ಬರೀ ಹಿಂಗೆ ಆಧಾರ್ ಕಾರ್ಡ್ ತೋರಿಸಿದ್ರೆ ಸಾಕು, ನಿಮಗೆ ಫ್ರೀ ಆಗಿಬಿಡ್ತಾರೆ. ಆದ್ರೆ ಸಿದ್ದೇಶ್ವರಪ್ಪಗಳಿಗೆ ಯಾವುದೇ ಗುರುತಿನ ಚೀಟಿ ಇರಲಿಲ್ಲ ಅವ್ರಿಗೆ. ಅವರು ಅಷ್ಟಕ್ಕೆ ಅವರೇ ಗುರುತಿನ ಚೀಟಿ, ಅವ್ರು ಎಲ್ಲ ಕಡೆ ಕಂಡು ಹಿಡಿತಿದ್ರು. ಅಷ್ಟು ಅಪ್ಪಗಳು ಬೆಳೆದಿದ್ರು. ಹೆಂಗೆ ಬೆಳೆದಿದ್ರು? ಏನು ದುಡ್ಡು ಗಳಿಸಿ ಬೆಳೆದಿದ್ರು ಅವರು? ಏನು ದುಡ್ಡು ಇರಲಾರ್ದೆ ಬೆಳಿಬೇಕಲ್ಲ. ದುಡ್ಡಿದ್ದವರು ಸೌಕಾರು, ದುಡ್ಡಿದ್ದವರು ಸಿರಿವಂತರು ಇಲ್ಲ. ದುಡ್ಡಿದ್ದವರು ಸಿರಿವಂತರಲ್ಲ. ಯಾರಲ್ಲಿ ಹೃದಯ ಸಿರಿವಂತಿಕೆ ಇರ್ತದೆ ಅವರು ಸಿರಿವಂತರು ಅಂತ ತೋರಿಸ್ಕೊಟ್ಟವರು ಪೂಜ್ಯ ಸಿದ್ದೇಶ್ವರಪ್ಪರು. ಹಂಗೆ ನಾವೇನೈತಲ್ಲ, ಹೃದಯ ಸಿರಿವಂತಿಕೆಯಿಂದ ಬಾಳಬೇಕು. ಈಗ ದುಡ್ಡೆಲ್ಲ ಇರ್ತದೆ, ಎದಕ್ಕದ ಅಂತಂದ್ರೆ ಅದು ಬಳಸಾಕದ. ಚೆನ್ನಾಗಿ ಸತ್ಕಾರ್ಯಗಳಲ್ಲಿ ಬಳಸಾಕ ದುಡ್ಡದ, ಕುಡಿಯಾಕ ದುಡ್ಡಲ್ಲ, ಕುಡಿಲಿಕ್ಕೆ ದುಡ್ಡಲ್ಲ. ಮತ್ತು ಇವರೆಲ್ಲ ಹೆಣ್ಮಕ್ಳು ಇರ್ತಾರೆ, ಇವರೆಲ್ಲ ದುಡ್ಡು ಎದಕ್ಕೆ ಬಳಸ್ತಾರೆ ಅಂತಂದ್ರೆ ಮೇಕಪ್ಗೆ ಭಾಳ ಬಳಸ್ತಾರೆ ದುಡ್ಡು. ಹೆಣ್ಮಕ್ಳು ಮೇಕಪ್ಗೆ ದುಡ್ಡು ಭಾಳ ಬಳಸ್ತಾರೆ, ಗಂಡ್ಮಕ್ಳು ಚಟಕ್ಕೆ ಭಾಳ ದುಡ್ಡು ಬಳಸ್ತಾರೆ. ಕುಡಿಯೋದು, ತಿನ್ನೋದು, ಗುಟ್ಕ ಗಿಟ್ಕ ಅವು ಇವೆಲ್ಲ ಹಾಕೋದು, ಅದಕ್ಕೆ ದುಡ್ಡು ಬಳಸ್ತಾರೆ. ಆದ್ರೆ ಮಹಾತ್ಮರು ಬಂದರು ಅಂತಂದ್ರೆ ನಿಮ್ಮ ದುಡ್ಡು ಸಾರ್ಥಕವಾಗಿ ಉಪಯೋಗ ಆಗ್ತದೆ, ಸಾರ್ಥಕವಾಗಿ ಬಳಸ್ತೀರಿ. ಈಗ ಸಿದ್ದೇಶ್ವರಪ್ಪಗಳು ಇದ್ದರು, ನೀವು ಹೇಳಿದ್ರಿ ಇವರು ಎಲ್ಲರಿಗೂ 5,000 ಜನಕ್ಕೆ ಹೋಳಿಗೆ ಮಾಡಿ ಉಣಿಸಿರಿ ಅಂಥೇಳಿ. ಅವಾಗ ನಿಮ್ಮ ದುಡ್ಡು ಸಾರ್ಥಕವಾಗಿ ಬಳಕೆ ಆದವು. ಸಂಸಾರಕ್ಕಾಗಿ ಬಳಕೆ ಮಾಡೋದು ಸಾರ್ಥಕ ಆಗಂಗಿಲ್ಲ. ನಿಮ್ಮ ವೈಯಕ್ತಿಕವಾಗಿ ಖರ್ಚು ಮಾಡಿದ್ರೆ ಅದು ಸಾರ್ಥಕ ಆಗುವುದಿಲ್ಲ. ಸಾರ್ಥಕವಾಗಿ ಯಾವಾಗ ಆಗಬೇಕು ಅಂತಂದ್ರೆ, ನೀವು ಇಲ್ಲಿ ಮೊನ್ನೆ ಏನು ಶ್ರಾವಣ ಮಾಸ ಮಾಡಿದ್ರಿ ಅದು ಸಾರ್ಥಕ. ಇನ್ನು ಈಗೇನು ಇವತ್ತು ಗುರು ಉತ್ಸವ ಮಾಡಿದ್ರಿ ಇದು ಸಾರ್ಥಕ. ಇನ್ನು ಮುಂದೆ ಎಲ್ಲಿ ಗುರು ಮಹೋತ್ಸವ ಅಂತ ನಡೀತದೆ, ಎಲ್ಲಿ ಬಾಲ್ಗಾಂವದಲ್ಲಿ 2ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಶ್ರೀ ಗುರು ಮಹೋತ್ಸವ ಅಂತೇಳಿ ನಡೀತದೆ. ಬಿಡು ಬಿಡ ತಂಗಿ, ಆಕೆ ಹಿಡ್ಕೊಂಡ್ರು. ಶ್ರೀ ಗುರು ಮಹೋತ್ಸವ ಅಂಥೇಳಿ ನಡೀತದೆ. ಅಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗೋದು. ಇವತ್ತೆಲ್ಲ ಮನುಷ್ಯ ವಿಷಯ ವಾಸನೆಗಳಿಗೆ ಬಲಿಯಾಗ್ಯಾನ. ಏನೇವ ಈ ಕಡೆ ಕೇಳ್ರಿ, ಎಲ್ಲರೂ ವಿಷಯ ವಾಸನೆಗಳಿಗೆ ಬಲಿಯಾದವರು ಭಾಳ ಜನ ಅದಾರ. ಸಂಸಾರ ಮಾಡಬೇಕು, ಸಂಸಾರದಲ್ಲಿಯೇ ಏನೈತಲ್ಲ ಶಿವನಾಮ ಸ್ಮರಣೆ ಇರಬೇಕು. ಈಗ ಸಂತ ತುಕಾರಾಮರು ಅವರೇನು ಮದುವೆ ಆಗಿರಲಿಲ್ಲನು, ಅವರೂ ಸಹ ಮದುವೆ ಆಗಿದ್ದರು. ಮತ್ತು ಬೇರೆ ಬೇರೆ ಸಂತರೆಲ್ಲ ಮದುವೆ ಆಗಿದ್ದರು. ಬಾರ ಸಹನು ಮದುವೆಯಾಗಿದ್ದ. ಆದ್ರೆ ಅವರೆಲ್ಲ ಬರೀ ಸಂಸಾರ ಮಾಡಲಿಲ್ಲ, ಸಂಸಾರ ಜೊತೆಗೆ ವಿಠ್ಠಲ ನಾಮಸ್ಮರಣೆ ಮಾಡಿದ್ರಂಥೇಳಿ ಅವ್ರ ಬದುಕಿಗೆ ಒಂದು ಮಹತ್ತರವಾಗಿರುವಂಥ ಬದಲಾವಣೆ ಬಂತು. ಈಗೆಲ್ಲ ಏನು ಮಾಡಾಕತ್ತಾರ ಅಂತಂದ್ರೆ ಹೆಣ್ಮಕ್ಳೆಲ್ಲ ಟಿವಿಗೆ ಬಾರ ಹೋಗ್ಯಾರ, ಟಿವಿ ನೋಡೋದು. ಆಮೇಲೆ ನೀವು ದಿವ್ಸದ ತುಂಬ ಎಷ್ಟು ಸರ್ತಿ ನಾಮಸ್ಮರಣೆ ಮಾಡ್ತೀರಿ ಗೊತ್ತಿಲ್ಲ ನನಗೆ. ಇವು ತುಳಸಿ ಮಾಲೆ ಆಗಲಿ ಜಪಮಾಲ ಆಗಲಿ ನಾಮಸ್ಮರಣೆ ಮಾಡ್ತೀರಿ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂಥೇಳಿ ದಿವಸ ತುಂಬ ಒಂದು 108 ಬಾರಿ ದಿವಸ ಸ್ನಾನ ಆದಮೇಲೆ ಯಾರು 108 ಬಾರಿ ಜಪಮಾಲೆ ಮಾಡ್ತೀರಿ ಓಂ ನಮಃ ಶಿವಾಯ ಅಂಥೇಳಿ? ಮಾಡಿದವ್ರು ಕೈ ಎತ್ತಿ ನೋಡು, ನಾ ದಿವಸ ಮಾಡ್ತೀನಿ ಅಂಥೇಳಿ 108 ಸರ್ತಿ. ಯಾರೂ ಮಾಡೋಂಗಿಲ್ಲ. ಭಾಳ ಬೇಷ ಆಯಿತು. ಮಾಡ್ತೀರಿ? ಎಷ್ಟು ಸರ್ತಿ ಮಾಡ್ತೀರಿ? ಒಂದು ಸತ್ಯ? ವೆರಿ ಗುಡ್. ಆಕೆ ಅಜ್ಜಿ ಮಾಡ್ತಾಳಂತ 100 ಸರ್ತಿ. ನೀವೆಲ್ಲ ಮಾಡ್ತೀರಿ ಹಾಗೆ? ಸುಳ್ಳು ಹೇಳಬಾರ್ದಾ? ಅದು ಐತೆ ನೋಡು, ಜೂಟ್ ಬೋಲೇತು ಕವ್ವ ಕಾಟಿಗೆ ಅಂತೇಳಿ ಸುಳ್ಳು ಹೇಳಬಾರ್ದು. ಭಾಳಷ್ಟು ಜನ ಹಿರಿಯರಾದವರು ಅವರು ಇವರೆಲ್ಲ ನಾಮಸ್ಮರಣೆ ಸ್ವಲ್ಪ ಮಾಡಬಹುದು. ಆದರೆ ಭಾಳಷ್ಟು ಜನ ಐತಲ್ಲ ಸಂಸಾರದಲ್ಲಿ ಬೆಳಿಗ್ಗೆ ಎದ್ದು ಅಡುಗೆ ಮಾಡೋದಿರ್ತದೆ, ಮತ್ತೊಂದು ಇರ್ತದೆ, ಮುಗಿದೊಂದು ಇರ್ತದೆ, ಮಕ್ಕಳು ಸ್ಕೂಲಿಗೆ ಹೋಗೋರಿರ್ತಾರೆ, ಗಂಡ ಎಲ್ಲೋ ನೌಕರಿಗೆ ಹೋಗಿರ್ತಾನೆ, ಹೊಲಕ್ಕೆ ಬುತ್ತಿ ಕಟ್ಟಬೇಕು, ಅದು ಇದು ಅಂಥೇಳಿ ಬಾಂಡೆ ತೊಳಿಬೇಕು, ಬಟ್ಟೆ ಒಗಿಬೇಕು, ಇವೆಲ್ಲ ಕೆಲಸ ಇರ್ತಾವೆ. ಮತ್ತೆಲ್ಲ ಆದಮೇಲೆ ಯವ್ವ ಭಾಳ ಬೇಸರ ಆಗ್ಯದ ಯಕ್ಕ ಅಂಥೇಳಿ TV ನೋಡ್ತಿರವನ ನಾಮಸ್ಮರಣೆ ಮಾಡೋದಿಲ್ಲ. ಮಾಡ್ತೀರೇನು? ಇಲ್ಲ ಸ್ವಲ್ಪ ಮಲ್ಕೋತೀರಿ. ಆದ್ರೆ ನಾಮಸ್ಮರಣೆ ಮಾಡೋಕೆ ಟೈಮ್ ಸಿಗುವುದಿಲ್ಲ ರೀ ಅಂತ ಹೇಳ್ತೀರಿ, ಹೌದಾ? ಇನ್ನು ಇನ್ನೊಂದು ನಾನು ಕೇಳ್ತೀನಿ, ದಿವಸ ಊಟ ಯಾರ್ಯಾರು ಮಾಡ್ತೀರಿ? ಕೈ ಎತ್ತಿರಿ. ಊಟ ಮಾಡ್ತೀರಿ? ಹಾಂ, ಎಷ್ಟು ಸರ್ತಿ ಮಾಡ್ತೀರಿ? 3 ಸರ್ತಿ, 2 ಸರ್ತಿ ಅಂದ್ರೆ ಮಾಡೇ ಮಾಡ್ತೀರಿ, ಹೌದಾ? ಹಾಂ, ಊಟ ಎಲ್ಲರೂ ಮಾಡ್ತೀರಿ, ಆದ್ರೆ ಊಟವನ್ನು ಕೊಟ್ಟಂಥ ದೇವರಿಗೆ ನಾಮಸ್ಮರಣೆಯನ್ನು ಮಾಡೋದಿಲ್ಲ. ಈಗ ನಾವು ಬಟ್ಟೆ ಹಾಕ್ಕೊಂಡೇವಿ, ಆಮೇಲೆ ಚೆನ್ನಾಗಿ ಕಾಣ್ತೀವಿ, ಆಮೇಲೆ ಗಾಳಿ ಕೊಡ್ತಾನೆ ದೇವ್ರ, ಮಳೆ ಕೊಡ್ತಾನೆ ದೇವ್ರ, ಬೆಳೆ ಕೊಡ್ತಾನೆ ದೇವ್ರ, ಎಲ್ಲ ನಮ್ಗೆ ಬದುಕಕ್ಕೆ ಯಾರು ಕೊಟ್ರೆ? ದೇವರೇ ಕೊಟ್ಟಾನ. ಮತ್ತು ದೇವರೆಲ್ಲ ಕೊಟ್ಟವನಿಗೆ ನಾವು ನಾಮಸ್ಮರಣೆ ಮಾಡಲಿಲ್ಲ ಅಂತಂದ್ರೆ ಈ ಜನ್ಮ ವ್ಯರ್ಥ ಆಗ್ತದೆ. ಅದಕ್ಕೆ ನಾಮಸ್ಮರಣೆ ಮಾಡಬೇಕು ಅಂತಂದ್ರೆ, ನಾಮಸ್ಮರಣೆ ಅಂದ್ರೆ ಏನು? ಇದೇ ಪಂಚಾಕ್ಷರಿ ಮಂತ್ರವನ್ನು ಹೇಳೋದು. ಆವಾಗ ನಿನ್ನ ಜೀವನ ಸಾರ್ಥಕ ಆಗ್ತದೆ ಅಂಥೇಳಿ ಎಲ್ಲರೂ ಧ್ಯಾನ ಜಪ ತಪವನ್ನು ಭಾಳ ಪ್ರಾಶಸ್ತ್ಯ ಕೊಟ್ಟರು ಹಿಂದೆಲ್ಲ. ಆದ್ರೆ ಈಗ ಅದು ಎಲ್ಲ ಕಡಿಮೆ ಆಗ್ಯಾವ. ಅದಕ್ಕೆ ಹಂಗೆ ಆಗಬಾರ್ದು. ಜೀವನದಲ್ಲಿ ಸಾರ್ಥಕತೆಯನ್ನು ಆಗಬೇಕು, ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕು, ಮನೆಯಲ್ಲಿ ಒಳ್ಳೆಯ ರೀತಿಯಿಂದ ವಾತಾವರಣ ಇರಬೇಕು, ಎಲ್ಲರಿಗೂ ಪ್ರೀತಿಯಿಂದ ಮಾತಾಡಬೇಕು ಅಂತಂದ್ರೆ ಮೊದಲು ನಾವು ಹೆಂಗೆ ಹೇಳಬೇಕು? ಬೆಳಿಗ್ಗೆ ಹೇಳ್ತಿರಲ್ಲ, ಹೆಂಗೆ ಹೇಳಬೇಕು? ಬೆಳಿಗ್ಗೆ ಏಳಬೇಕಾದ್ರೆ ಏನು ಅನ್ಕೋತ ಹೇಳಬೇಕು? ವಿಠಲ ವಿಠಲ, ಶಿವ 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 ಶಿವ, ಮಹಾದೇವ ಮಹಾದೇವ ಅನ್ಕೋತ ಹೇಳಬೇಕು. ನಾವು ಹಂಗೆ ಹೇಳ್ತೇವೋ ಏನು ಹೇಳೋದಿಲ್ಲ ಗೊತ್ತಿಲ್ಲ. ಎದ್ದು ಕೂಡಲೇ ಸ್ಟಾರ್ಟ್ ನೋಡು, ಹಾಗೆ ಪಕ್ಕಕ್ಕೆ ಕುಂತವ್ರಿಗೆ ರಪ್ಪ ಅಂತ ಹೊಡಿಯೋದು, ಅವ್ರಿಗೊಂದು ಹೊಡಿದು, ಇವ್ರಿಗೊಂದು ಹೊಡಿಯೋದು, ಹೌದಲ್ಲ? ಗಂಡ ಇದ್ದ ಅವ ಅಕಸ್ಮಾತ್ ಗಂಡ ಮಾತು ಕೇಳಿಲ್ಲ ಅಂತಂದ್ರೆ ಮುದ್ದಾಮ ಅವ್ನ ಕುತ್ತಿಗೆ ಮೇಲೆ ಕಾಲು ಕೊಡೋದು. ಅಯ್ಯೋ ಇಲ್ಲಿ ಅವ್ನು ಹೊಚ್ಕೊಂಡಿರ್ತಾನೆ ಗೊತ್ತಾಗಿ.
ನೀವು ಹೊಚ್ಕೊಂಡು ಮಕ್ಕೊಂಡ್ರಿ ಹಿಂಗೆ ಮಕ್ಕೊಂಡಿರ್ತದೆ ಕಾಲಾಗ ಸಿಹಿ ಅಂತ ಅನ್ನೋದು ಮತ್ತೆ ಅವನಿಗೆ ಬೈಯೋದು. ಹೀಗೆಲ್ಲ ನಾವು ಹೇಳ್ತೇವೆ, ಹಾಗೆ ಹೇಳೋದಿಲ್ಲ. ಹೆಂಗೆ ಹೇಳಬೇಕು? ಅದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ದಿವಸ ಒಂದೊಂದು ಕಾರ್ಯಕ್ರಮಗಳು ಇರ್ತಾವೆ. ಆ ಕಾರ್ಯಕ್ರಮದಲ್ಲಿ ನಾಡಿನ ಅತ್ಯಂತ ಪೂಜ್ಯರು ಬರ್ತಾರೆ, ಆಮೇಲೆ ಗಣ್ಯ ಮಾನ್ಯರು ಬರ್ತಾರೆ, ಜ್ಞಾನಿಗಳು ಬರ್ತಾರೆ, ಅನುಭಾವಿಗಳು ಬರ್ತಾರೆ, ಹಿತಚಿಂತಕರು ಬರ್ತಾರೆ. ಹಿಂಗೆ ಭಾಳ ದೊಡ್ಡ ಕಾರ್ಯಕ್ರಮ ಆಗೋದದ. ಸುಮಾರು ದಿವಸ ಒಂದು 7-8 ಸಾವಿರ ಜನ ಸೇರುವಂಥ ನಿರೀಕ್ಷಣೆ ಅದ. ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಗಿರ್ಗಾಂವ್ ಜನ ನೀವೆಲ್ಲ ನಮ್ಮ ಆಶ್ರಮದ ಸದ್ಭಕ್ತರೇ ಇದ್ದೀರಿ ನೀವೆಲ್ಲ. ಅದಕ್ಕೆ ಸಿದ್ದೇಶ್ವರಪ್ಪಗಳ ಶಿಷ್ಯರೇ ಇದ್ದೀರಿ. ಇಷ್ಟೇ ಕೆಲವೇ ಜನ ಕೂಡಿ ಮಾಡಿದ್ರು ಕೂಡ ಭಾಳ ಚೆನ್ನಾಗಿ ಮಾಡಿರಿ. ಆದ್ರೆ ಮುಂದಿನ ಸರ್ತಿ ಹಿಂಗಾಗಬಾರ್ದು. ನೀವು ಬೇಕಾದ್ರೆ ಇಂಥ ಸಮಯ ಅಂತ ಕೇಳಿರಿ, ನಾವು ಕೊಡ್ತೇವಂತ. ಗಿರ್ಗಾಂವ್ದಾಗ ಭಾಳ ಜೋರಾಗಬೇಕು. ಯಾರೂ ಕೂಡ ಅವತ್ತು ಕೆಲಸಕ್ಕೆ ಹೋಗಬಾರ್ದು, ಸೂಟಿ ಅವತ್ತು. ಕೆಲಸಕ್ಕೆ ಹೋಗೋದಾಗಲಿ, ಬೇರೆ ಬೇರೆ ಏನರ ಮಾಡೋದಾಗಲಿ, ದಗದ ಏನೂ ಮಾಡಬಾರ್ದು. ಮತ್ತು ಮನೆ ಒಳಗೆ ಅವತ್ತು ಅಡುಗೆನೂ ಮಾಡಬಾರ್ದು. ಯಾಕೆ ಇಲ್ಲೇ ಮಾಡಿರ್ತಿರಲ್ಲ. ಎಲ್ಲರೂ ಕೂಡಿ ಉತ್ಸವವನ್ನು ಮಾಡಬೇಕು. ಯಾಕಂತಂದ್ರೆ ಪುಣ್ಯ ಬರಬೇಕು ಅಂತಂದ್ರೆ ಎಲ್ಲರೂ ಕೂಡಬೇಕಾಗ್ತದೆ. ಒಂದು ಒಳ್ಳೆ ಭಕ್ತಿ ವಾತಾವರಣ ನಿರ್ಮಾಣ ಆಗ್ಬೇಕಂತಂದ್ರೆ ಪ್ರತಿಯೊಬ್ಬರು ಕೂಡ ಅದರೊಳಗೆ ಭಾಗಿಯಾಗಬೇಕಾಗ್ತದೆ. ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಒಂದೇ ಒಂದು ನಾವು ಕೆಲಸ ಚಲೋ ಹೊತ್ತಿಗೆ ಎಲ್ಲರೂ ಕೂಡಿ ಮಾಡಿದೆವಪ್ಪ ಅಂತಂದ್ರೆ ಅದು ಶಿವನಿಗೆ ಹೋಗಿ ಮುಟ್ತದೆ, ಸಿದ್ದೇಶ್ವರಪ್ಪನಿಗೆ ಹೋಗಿ ಮುಟ್ತದೆ. ಅದಕ್ಕೆ ಒಟ್ಟೆಲ್ಲರೂ ಕೂಡಿ ಮಾಡುವಂಥ ಇದು ಶ್ರೀ ಗುರು ಉತ್ಸವ ಆಗಬೇಕು. ಇದು ವರ್ಷ ಮಾಡ್ತಿರ್ತೇವೆ ನಾವು ಎಲ್ಲ ಹಳ್ಳಿಗಳಿಗೆ ಒಂದು ಸತ್ಸಂಗ ಅಪ್ಪಗಳೊಂದು. ಅದಕ್ಕೆ ಈಗೇನು ಮಾಡೀರಿ ಭಾಳ ಚೆನ್ನಾಗಾಗ್ಯದ. ಅದಕ್ಕೆ ರೈತರ ಮಹೋತ್ಸವ ಅಂಥೇಳಿ ಮಾಡ್ತೀವಿ. 2ನೇ ತಾರೀಕಿನಿಂದ ಸ್ಟಾರ್ಟ್ ಆಕ್ಕವಲ್ಲ, ಒಂದು ದಿವಸ ರೈತ ಮಹೋತ್ಸವ. ರೈತರು ಯಾರು ದೊಡ್ಡವರು ಈ ಭೂಮಿ ಮ್ಯಾಲ? ಏನು ಪ್ರಧಾನಮಂತ್ರಿ ದೊಡ್ಡವರು, ಏನು ಅದಾನಿ ಅಂಬಾನಿ ಅವ್ರು ದೊಡ್ಡವರು, ಏನು ವಿಜ್ಞಾನಿಗಳು ದೊಡ್ಡವರು, ಏನು ಇಂಜಿನಿಯರ್ ಡಾಕ್ಟರ್ಗಳು ದೊಡ್ಡವರು, ಏನು ರೈತ ದೊಡ್ಡವನು? ಪ್ರಶ್ನೆ. ಯಾರು ದೊಡ್ಡವರು? ಏನು ರಾಜಕೀಯ ವ್ಯಕ್ತಿಗಳು ನಮ್ಗೆ ಅನ್ನ ಹಾಕ್ತಾರೋ, ಏನು ವಿಜ್ಞಾನಿಗಳು ನಮ್ಗೆ ಅನ್ನ ಹಾಕ್ತಾರೋ, ಏನು ಇವರು ಡಾಕ್ಟರ್ಸ್ಗಳು ಇಂಜಿನಿಯರ್ಗಳು ಅವ್ರೇನು ಅನ್ನ ಹಾಕ್ತಾರೋ, ಯಾರು ಅನ್ನ ಹಾಕ್ತಾರೆ ನಮ್ಗೆ? ಎಲ್ಲರಿಗೂ ಅನ್ನ ಯಾರು ಹಾಕ್ತಾರಪ್ಪ ಅಂತಂದ್ರೆ ರೈತ ಅನ್ನ ಹಾಕ್ತಾರೆ. ಅದಕ್ಕೆ ಯಾರು ದೊಡ್ಡವರು ಅಂತಂದ್ರೆ ರೈತ ದೊಡ್ಡವ. ನಾವೆಲ್ಲ ರೈತರು ಭಾಳ ಸಣ್ಣವ್ರು ಅಂತ ತಿಳ್ಕೊಂಡೇವಿ. ರೈತರು ಸಣ್ಣವರಲ್ಲ, ರೈತರು ಭಾಳ ದೊಡ್ಡವರು. ಅದಕ್ಕಾಗಿ ರೈತ ಮಹೋತ್ಸವ. ಆಮೇಲೆ ಜನಪದ ಮಹೋತ್ಸವ. ಜನಪದ ಮಹೋತ್ಸವ ಅಂತಂದ್ರೆ ಸ್ವಲ್ಪ ಒಂದು 2 ನಿಮಿಷ ಕೇಳಿರಲಿ. ಆ ಹುಡುಗಿ ನೋಡ್ರಿ ಹೆಂಗೆ ಅಡ್ಡಾಡತ್ತದ, ಕುರ್ಕುರೆ ತಿನ್ಕೋತ ಅಡ್ಡಾಡತ್ತದ. ಸಣ್ಣ ಕುರ್ಕುರೆ ತಿನ್ನಿಸ್ಬೇಡ್ರಿ, ಅದ್ರೊಳಗೆ ಪ್ಲಾಸ್ಟಿಕ್ ಇರ್ತದೆ, ಲೆಡ್ ಇರ್ತದೆ.
ಮುಂದೆ ಭಾಳ ಭಯಂಕರ ಕಾಯಿಲೆ ಬರ್ತಾವೆ ಅದಕ್ಕೆಲ್ಲ. ಕ್ಯಾನ್ಸರ್ ಭಾಳ ಯಾವ್ಯಾವ ಈಗ ಸಣ್ಣ ಸಣ್ಣ ಹುಡುಗರು ಕ್ಯಾನ್ಸರ್ ಆಗ್ತದೆ. ಕುರ್ಕುರೆ ತಿಂತಾರಲ್ಲ ಹುಡುಗರೆಲ್ಲ, ಕುರ್ಕುರೆ ತಿಂತಿರ್ತಿರಲ್ಲ, ಕುರ್ಕುರೆ ಹೆಂಗೆ ಗೊತ್ತಾಗ್ತದೆ? ಲೇಸ್ ಅವು ಇವು ಯಾವ್ಯಾವ ಬಂದಿರ್ತಾವೆ ನೋಡು, ಅವು ಒಟ್ಟು ತಿನ್ನಿಸ್ಬಾರ್ದು ಮಕ್ಕಳಿಗೆ. ಅವು ತಿನ್ನಿಸಿದ್ರಿ ಅಂತಂದ್ರೆ ಮುಂದೆ ಮಕ್ಕಳಿಗೆ ಹೊಟ್ಟೆ ಒಳಗೆ ಕ್ಯಾನ್ಸರ್ ಆಗೋದು, ಮುಂದೆ ದೊಡ್ಡ ದೊಡ್ಡ ಭಯಂಕರ ರೋಗಗಳಾಗ್ತಾವೆ ರೀ. ಪಚನ ಕ್ರಿಯೆನೇ ಹೋಗ್ಬಿಡ್ತದೆ, ಲಿವರ್ ಹಾಳಾಗ್ತವೆ. ಅದಕ್ಕೆ ಅವ್ರು ಯಾವುದೂ ಕೂಡ ಮಕ್ಕಳಿಗೆ ತಿನ್ನಿಸ್ಬಾರ್ದು. ಅವು ಅತ್ರೂ ಪರವಾಗಿಲ್ಲ, ತಿನ್ಸಕ್ಕೆ ಹೋಗ್ಬಾರ್ದು. ಏನು ಹಿಂದೆಲ್ಲ ಹೆಂಗೆ ಊಟ ಮಾಡಿಸ್ತಿದ್ರು, ಚಲೋ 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 ಊಟ ಮಾಡ್ತಿದ್ರು ಹಿಂದೆ. ಈಗೆಲ್ಲ ಇವೆಲ್ಲ ಬಂದಾವ ನೋಡಲ್ಲಿ ಕೊಡಾಕತ್ ನೋಡಿ, ತಗೋ ತಿನ್ನು ಅಂಥೇಳಿ. ಇವು ಒಟ್ಟ ನಿಮ್ಮ ಮಕ್ಕಳಿಗೆ ತಿನ್ಸಕ್ಕೆ ಹೋಗ್ಬೇಡ್ರಿ. ಜನಪದ ಮಹೋತ್ಸವ, ಜನಪದ ಅಂತಂದ್ರೆ ಹಾಡ್ಕೋತ ಇರೋದು. ಹೆಂಗೆ ಬೆಳಿಗ್ಗೆ ಎದ್ದು ಕೂಡಲೇ ಅವ್ರು ಅಂತಿದ್ರು, ಒತ್ತಾರೆ ಎದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ, ಎದ್ದೊಂದು ಗಳಿಗೆ ನೆನೆದೇನ. ಜನಪದಗಾರ್ತಿಯರು ಅವ್ರೇನು PhD ಮಾಡಿರಲಿಲ್ಲ, ಅವ್ರು ಯಾವುದೂ ಶಾಲೆಗೆ ಹೋಗಿರಲಿಲ್ಲ, ಏನೂ ಇಲ್ಲ. ಆದರೂ ಕೂಡ ಅವರು ಭಾವ ಶುದ್ಧಿತ್ತು, ಅವ್ರ ಮನಸ್ಸು ಶುದ್ಧಿತ್ತು. ಅವ್ರು ಹ್ಯಾಂಗೆ ಹೇಳ್ತಿದ್ರು ಅಂತಂದ್ರೆ, ಬೆಳಿಗ್ಗೆ ಎದ್ದು ನಾ ಯಾರ್ಯಾರಿಗೆ ನೆನೀಲಿ, ಯಾರಿಗೆ ನೆನೀಲಿ ಅಂದ ಕೂಡಲೇ ನಾ ಭೂತಾಯಿ ನೆನಿತೀನಿ, ಆಕಿ ನನಗೆ ಎಳ್ಳು ಕೊಟ್ಟಾಳ, ಜೀರಿಗೆ ಕೊಟ್ಟಾಳ, ಎಲ್ಲ ನನಗೆ ಉಣ್ಣಾಕೆ ಎಲ್ಲ ತಿನ್ನಾಕೆಲ್ಲ ಯಾರು ಕೊಟ್ಟಾಳ? ಭೂತಾಯಿ ಕೊಟ್ಟಾಳ. ಅದಕ್ಕೆ ನಾ ಎದ್ದು ಕೂಡಲೇ ಯಾರಿಗೆ ನೆನಿತೀನಿ? ಭೂಮಿ ತಾಯಿ ನೆನಿತೀನಿ. ಇದು ಜನಪದೋತ್ಸವ. ಹಿಂಗೆ ಹಾಡ್ಕೋತ ಹಿಂದೆ ಏನಿದು ಬೀಸುವಾಗ, ಈಗೇನು ಬೀಸ್ತೀರ ನೀವು? ಬೀಸಾಕತ್ತೀರಿ? ಗಂಡನ ಬೀಸುದಂಗೆ ರಾಬ್ ರಾಬ್ ರಾಬ್. ಈಗ ಬೀಸೋದು ಇಲ್ಲ, ಕುಟ್ಟುದು ಇಲ್ಲ. ಕುಟ್ಟುದು ಏನು ಕುಡ್ತಿದ್ರು ನೋಡಿ, ಹಿಂಡಿ ಕುಡ್ತಿದ್ರು, ಆಮೇಲೆ ತೌಡು ಕುಡ್ತಿದ್ರು, ಆಮೇಲೆ ಹುಗ್ಗಿ ಮಾಡಕ್ಕೆ ಕುಡ್ತಿದ್ರು. ಇವೆಲ್ಲ ಕುಟ್ಟುದು. ಈಗ ಕುಟ್ಟುದು ಇಲ್ಲ. ಈಗೆಲ್ಲ ಹೋಗಿಬಿಟ್ಟದ, ಕುಟ್ಟುದು ಹೋಗ್ಯದ, ಬೀಸುದು ಹೋಗ್ಯದ, ಏನು ಹಾಡುವುದೇ ಹೋಗ್ಯದ. ಈಗ ಹಾಡ್ಕೋತ ಯಾರು ಇರ್ತಾರೆ? ಹಿಂದೆಲ್ಲ ಅಡ್ಗೆ ಮಾಡಬೇಕಾದ್ರೆ ಹಾಡ್ಕೋತ ಮಾಡ್ತಿದ್ರು ಎಲ್ಲ. ಪ್ರತಿಯೊಂದು ಕೆಲಸನೂ ಇವರು ಗಂಡು ಮಕ್ಕಳು ಅಣತಿ ಹೊಡಿಯೋದು, ಆಮೇಲೆ ಗಳೆ ಹೊಡೆಯುವಾಗ ಯಾವಾಗಲೂ ನೀವು ಕೂಡ ಹಾಡ್ಕೋತನೇ ಇರ್ತಿದ್ರಿ ರಾಶಿ ಮಾಡಬೇಕಾದ್ರೆ. ಈಗೆಲ್ಲ ಹಾಡುಗಳೆಲ್ಲ ಹೋಗಿಬಿಟ್ಟವ. ಯಾಕೆ ಅಂತಂದ್ರೆ ನಮ್ಮ ಹೃದಯ ಬರಿದಾಗ್ಯದ, ಅದಕ್ಕೆ ಹಾಡುಗಳು ಕಡಿಮೆ ಆಗ್ಯಾವ. ಅದಕ್ಕೆ ಅವಾಗ ಹಾಗಿಲ್ಲ, ಹಾಡ್ಕೋತ ಯಾವಾಗಲೂ ಇರ್ತಿದ್ರು. ಅದು ಜನಪದೋತ್ಸವ. ಹಳ್ಳಿಗಳಲ್ಲಿ ಜನಪದ ರೀತಿಯಿಂದ ಬದುಕ್ತಿದ್ರು. ಅದಕ್ಕೆ ಜನಪದೋತ್ಸವ ಭಾಳ ಚಲೋ. ದೊಡ್ಡ ದೊಡ್ಡ ಇದ್ರ ಬಗ್ಗೆ ಪರಿಣಿತಿ ಉಳ್ಳಂತಹ ಪ್ರವಚನಕಾರರು, ಮಹಾತ್ಮರು, ಪೂಜ್ಯರು ಎಲ್ಲ ಈ ಕಾರ್ಯಕ್ರಮಕ್ಕೆ ಬರ್ತಿರ್ತಾರೆ. ಅದಕ್ಕೆ ತಾವೆಲ್ಲ ಈ ಕಾರ್ಯಕ್ರಮ ಬರಬೇಕು. ಮಹಿಳಾ ಮತ್ತು ಸಂಸ್ಕಾರೋತ್ಸವ ಅಂತ ನಡೀತದೆ. ಮಹಿಳೆಯರಲ್ಲಿ ಸಂಸ್ಕಾರ.
ಸಂಸ್ಕಾರ ಇಲ್ಲದ ಅಂತಂದ್ರೆ ಮಹಿಳೆಯರೆಲ್ಲದ. ಮಹಿಳೆಯರು ಪೂಜೆ ಮಾಡ್ತಾರೆ, ಕಸ ಹೊಡಿತಾರೆ, ಮನೆ ಸ್ವಚ್ಛ ಇಟ್ಕೋತಾರೆ, ಆಮೇಲೆ ಮಕ್ಕಳಿಗೆಲ್ಲ ವಿಭೂತಿ ಹಚ್ತಾರೆ. ಗಂಡು ಮಕ್ಕಳಕ್ಕಿಂತ ಹೆಣ್ಮಕ್ಳೇ ಏನೈತಲ್ಲ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಾರೆ. ಅದಕ್ಕೆ ಮಹಿಳೆಯರ ಕುರಿತು ಸಂಸ್ಕಾರ ಕುರಿತು ಒಂದು ದಿವಸ ಇರ್ತದೆ. ಒಂದು ದಿವಸ ಆರೋಗ್ಯ ಮಹೋತ್ಸವ. ಇವತ್ತೆಲ್ಲ ನಾವು ಚಲೋ ಇದ್ದೇವೆ ಅಂತಂದ್ರೆ ಆರೋಗ್ಯ ಚಲೋ ಇರಬೇಕು. ಆರೋಗ್ಯ ಚಲೋ ಇದ್ದಾಗ ನಾವೆಲ್ಲವನ್ನು ಮಾಡೋಕೆ ಶಕ್ಯ ಅದ. ಇಲ್ಲಿ ಬಂದೇವು ಅಂತಂದ್ರೆ ಆರೋಗ್ಯ ಚಲೋ ಇದ್ದರೆ ಮಾತ್ರ ನಾವು ಬರ್ತೇವೆ. ಅದಕ್ಕೆ ಆರೋಗ್ಯದ ಪರಿಕಲ್ಪನೆಯನ್ನು ಕುರಿತು ಒಂದು ದಿವಸ ಕಾಯಕೋತ್ಸವ, ಕೆಲಸ ಮಾಡಬೇಕು, ಯಾರೂ ಸೋಮಾರಿಗಳಾಗಬಾರ್ದು. ಇನ್ನೊಬ್ಬರ ತಂದೆ ತಾಯಿಗಳ ದುಡ್ಡು ಮೇಲೆ ಯಾರೂ ಬದುಕಬಾರ್ದು. ನಾವು ಸ್ವಂತ ದುಡಿದು ನಾವು ಬದುಕಬೇಕು ಅನ್ನುವಂಥದ್ದು. ನಾವು ಇನ್ನೊಬ್ಬರಿಗೆ ಭಾರ ಆಗಬಾರ್ದು, ನಾವು ಇನ್ನೊಬ್ಬರಿಗೆ ಸಹಕಾರ ಮಾಡುವಂಗೆ ನಾವು ದುಡಿಬೇಕು, ಗಳಿಸ್ಬೇಕು. ಅದಕ್ಕೆ ಕಾಯಕೋತ್ಸವ ಅಂತ ಇರ್ತದೆ. ಹಿಂಗೆ ಮತ್ತು ಶಿಕ್ಷಣೋತ್ಸವ, ಈಗಿನ ಶಿಕ್ಷಣಕ್ಕೂ ಮತ್ತು ವೇದ ಕಾಲದ ಶಿಕ್ಷಣಕ್ಕೂ ಏನು ವ್ಯತ್ಯಾಸ ಅದ. ಈಗೆಲ್ಲ ಬರೀ ರೊಕ್ಕ ಮಾಡೋದು ಶಿಕ್ಷಣ ಹೇಳ್ಕೊಡ್ತದೆ. ರೊಕ್ಕ ಮಾಡೋದು ಶಿಕ್ಷಣ ಅಲ್ಲ. ಶಿಕ್ಷಣ ಅಂತಂದ್ರೆ ಸರ್ವತೋಮುಖ, ನೈತಿಕವಾಗಿ ಕೂಡಿರಬೇಕು, ಮಾರ್ಮಿಕವಾಗಿ ಕೂಡಿರಬೇಕು. ಅದಕ್ಕೆ ಶಿಕ್ಷಣ ಅದು ಒಂದು ದಿವಸ ಇರ್ತದೆ. ಹಿಂಗೆ ದಿವಸ ಒಂದೊಂದು ಕಾರ್ಯಕ್ರಮ. 8ನೇ ತಾರೀಕು ರಕ್ತದಾನ, ಬ್ಲಡ್ ಡೊನೇಷನ್ ಇರ್ತದೆ. ಅದಕ್ಕೆ ಯಾರು ನಿಮ್ಮಲ್ಲಿ ಇರುವಂಥ ಯುವಕರು ರಕ್ತವನ್ನು ಯಾರ್ಯಾರು ಕೊಡ್ತಾರೆ ಅವ್ರದ್ದೊಂದು ರಕ್ತ ಕೊಡುವಂಥವ್ರದ್ದು ಒಂದು ಲಿಸ್ಟ್ ಮಾಡಿಕೊಡ್ರಿ. 9ನೇ ತಾರೀಕು ದೀಪೋತ್ಸವ ಇರ್ತದೆ. 9ನೇ ತಾರೀಕು ದೀಪೋತ್ಸವ. ಅಪ್ಪುಗಳು ಈ ಜಗತ್ತಿಗೆ ಜ್ಞಾನದ ದೀಪವನ್ನು ಕೊಟ್ಟರು. ಅದಕ್ಕೆ ಜ್ಞಾನದ ಬೆಳಕನ್ನು ಚೆಲ್ಲಿ ಎಲ್ಲರ ಬದುಕಿನಲ್ಲಿಯೂ ಜ್ಞಾನ ಒಡಮೂಡುವಂಗೆ ಮಾಡಿದ್ರು. ಅದಕ್ಕೆ ನಾವು ಏನು ಮಾಡೋದು ಅಂತಂದ್ರೆ ಅಪ್ಪುಗಳ ಸ್ಮರಣೆಗಾಗಿ ಒಂದೊಂದು ದೀಪವನ್ನು ಹಚ್ಚೋದು. ನಾವೆಲ್ಲ ಹಚ್ಚಿ ಹೇಳೋದು ಏನಂತ ಹೇಳಿ, ಇಡೀ ಜಗತ್ತಿಗೆ ನೀವು ಜ್ಞಾನವನ್ನು ಕೊಟ್ಟು ಬೆಳಕಾಗಿಸಿದ್ರಿ, ನಮ್ಮ ಮನೆಯಲ್ಲಿಯೂ ಸುಖ ಶಾಂತಿ ನೆಮ್ಮದಿ ನೆಲೆಸಲಿ ಅಂಥೇಳಿ, ನಮ್ಮ ಬದುಕಿನಲ್ಲಿಯೂ ಬೆಳಕು ಮೂಡಲಿ ಅಂಥೇಳಿ ಒಂದು ದೀಪ ಹಚ್ಚಿ ಅಪ್ಪುಗಳಿಗೆ ನಮಸ್ಕಾರವನ್ನು ಮಾಡೋದು. ಎಷ್ಟನೇದು? 9ನೇ ತಾರೀಕು. ಇನ್ನು 10ನೇ ತಾರೀಕು ಜಪಯಜ್ಞ ಕಾರ್ಯಕ್ರಮ ಇರ್ತದೆ. ಜಪಯಜ್ಞ ಕಾರ್ಯಕ್ರಮ 1 ಕೋಟಿ ಜಪಯಜ್ಞ, ಒಂದು ತಾಸಿನಲ್ಲಿ 1 ಕೋಟಿ ಜಪ ಆಗಬೇಕು. ಹಂಗೆ ಸುಮಾರು ಒಂದು 11,000 ಜನ ಈ ಜಪಯಜ್ಞದಲ್ಲಿ ನಾವು ಭಾಗಿಯಾಗ್ತಾರೆ. ನಿಮ್ಮ ಊರಲ್ಲಿಯೂ ಎಷ್ಟು ಜನ ಭಾಗಿಯಾಗ್ತಾರೆ ಅದು ನೀವೊಂದು ಲಿಸ್ಟ್ ಮಾಡಬೇಕು. ಅವರಿಗೆ ನಾವು ನೇಪಾಳದಿಂದ ರುದ್ರಾಕ್ಷಿ ಸರ ತರಿಸ್ತೇವೆ. ನೀವು ಹೊರಗೆ ತೊಗೊಳಕ್ಕೆ ಹೋದ್ರೆ 300-400 ರೂಪಾಯಿ ಒರಿಜಿನಲ್ ರುದ್ರಾಕ್ಷಿ ಸರ ಅದಾವ. ಅದಕ್ಕೆ ನಾವು ನೇಪಾಳದಿಂದ ಆರ್ಡರ್ ಮಾಡಾಕತ್ತೀವಿ. ನಿಮಗೆ 150 ರೂಪಾಯಿ ಕೊಡ್ಬೇಕು. ನೀವು ಕೊಟ್ಟಾಗ ನಿಮಗೆ ಚಲೋ ಒಂದು ರುದ್ರಾಕ್ಷಿ ಸರ ಮತ್ತು ಒಂದು ಬ್ಯಾಚ್ ಕೊಡ್ತೇವೆ. ಜಪಯಜ್ಞದಲ್ಲಿ ಭಾಗಿಯಾಗಿರುವಂಥ ಸದ್ಭಕ್ತರು ಅಂಥೇಳಿ ಅದರೊಳಗೆ ನಿಮ್ಮ ಹೆಸರು ಬರೆದು ಕೊಡ್ತೇವೆ. ಅದಕ್ಕೆ ಈ ಊರಿನಲ್ಲಿರುವಂಥ ನೀವೆಲ್ಲ ಹಿರಿಯರು ಒಂದು ನೋಂದಣಿ ಮಾಡಿಸ್ಕೋಬೇಕು. ಸರಿ ಹೊತ್ನಾಗ ನೋಂದಣಿ ಮಾಡಿಸ್ಕೊಂಡು ಒಂದು 2 ದಿವಸ ಮುಂಚಿತವಾಗಿ ನಿಮಗೆಲ್ಲ ಕೊಡ್ತೇವೆ ಅವನ್ನ, ಅವ್ರು ಎಲ್ಲರಿಗೂ ಕೊಡಬೇಕು. ಅದು ಬೆಳಿಗ್ಗೆ ಜಪಯಜ್ಞ 6 ಗಂಟೆಗೆ ಇರ್ತದೆ. 6 ಗಂಟೆಗೆ ಇರ್ತದಂದ್ರೆ ನೀವೆಲ್ಲ ಎಷ್ಟು ಕೇಳಬೇಕು? ಎಷ್ಟು ಗಂಟೆ ಕೇಳ್ತೀರಿ?
ಹಾಂ, 4 ಗಂಟೆಗೆ. ಮತ್ತು 6 ಗಂಟೆಗೆ ಎದ್ಗಿದ್ದೀರಿ. ಮತ್ತು 6 ಗಂಟೆಗೆಲ್ಲ 4 ಗಂಟೆಗೆ ಏಳಬೇಕು. ಎದ್ದು ಸ್ನಾನ ಅದು ಮಾಡಿ ನೀವು ಶುಚಿರ್ಭೂತರಾಗಿ ಬಿಳಿ, ಸ್ವಲ್ಪ ಬಿಳಿ ಬಟ್ಟೆ ಇರಬೇಕು. ಬಿಳಿ ಸೀರೆಗಳು ಇರ್ತಾವಲ್ಲ, ಅದ್ರೊಳಗೆ ಕಲರ್ ಕಲರ್ ಅದಕ್ಕೆ ಹಾಕೊಂಬರ್ಬೇಕು. ನೀವೆಲ್ಲ ಗಂಡ್ಮಕ್ಳು ಬಿಳಿ ಬಟ್ಟೆ ಮತ್ತು ಟೋಪಿ ಹಾಕೋಬೇಕು ತಲೆ ಮೇಲೆ. ಪ್ರತಿಯೊಬ್ಬರು ಕೂಡ ಟೋಪಿಯನ್ನು ಹಾಕೋಬೇಕು, ಬಿಳಿ ಬಟ್ಟೆಯನ್ನು ಹಾಕೋಬೇಕು. ಹಾಕ್ಕೊಂಡು ಶಿಸ್ತಾಗಿ ಎಲ್ಲ ಈ ಗಿರ್ಗಾವದ ಸದ್ಭಕ್ತರೆಲ್ಲ ಆ ಜಪಯಜ್ಞ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಅದು ಒಂದು ಪುಣ್ಯದ ಕೆಲಸ. ಈಗ ನಾವು ಜೀವನದಾಗ ಎಷ್ಟೆಷ್ಟೋ ಪಾಪಗಳನ್ನು ಮಾಡ್ತೀವಿ. ಈಗ ನಾವು ದಿವಸ ಸ್ನಾನ ಮಾಡ್ತೀವಿ. ಎದಕ್ಕೆ ಮಾಡ್ತೀವಿ ಸ್ನಾನ? ಇವು ದನಗಳು ಎಂದ್ರೆ ಸ್ನಾನ ಮಾಡ್ತವೆ ನಾವು? ಮಂಗ್ಯಗಳು, ದನಗಳು ಯಾವುವೂ ಸ್ನಾನ ಮಾಡೋದಿಲ್ಲ. ಮತ್ತು ನೀವ್ಯಾಕೆ ಮಾಡ್ತೀರಿ ಅಂದ್ರೆ ಸ್ವಚ್ಛ ಇರಾಕೆ ನಾವು ಸ್ನಾನ ಮಾಡ್ತೀವಿ, ಹೌದಲ್ಲ? ದೇಹ ಸ್ವಚ್ಛ ಇರ್ಬೇಕಂದ್ರೆ ಸ್ನಾನ ಮಾಡ್ತೀವಿ. ಮತ್ತು ಒಳಗೆ ಮನಸ್ಸು ಸ್ವಚ್ಛ ಆಗ್ಬೇಕಲ್ಲ. ಮನಸ್ಸಿನ್ಯಾಗ ದ್ವೇಷ ಇರ್ತದೆ, ಅಸೂಯೆ ಇರ್ತದೆ, ರಾಗ ಇರ್ತದೆ, ದ್ವೇಷ ಇರ್ತದೆ, ಕುಟಿಲ ಇರ್ತದೆ, ಕುಹಕ ಇರ್ತದೆ, ಒಂದು ಎರಡು ಭಾಳಷ್ಟು ಮಾತ್ಸರ್ಯಗಳೆಲ್ಲ ಮನೆ ಮಾಡ್ಕೊಂಡಿರ್ತಾವೆ. ಅದು ಎಲ್ಲ ಕಸ, ಅದೆಲ್ಲ ಪಾಪ. ಅದಕ್ಕೆ ಈ ಪಾಪ ಏನೇನೋ ನಾವು ಭಾಳಷ್ಟು ಸುಳ್ಳು ಹೇಳೋ ಮುಖಾಂತರ ಎಷ್ಟೋ ಗೊತ್ತಿಲ್ಲಾರ್ದ ನಾವು ಪಾಪಗಳನ್ನು ಮಾಡಿರ್ತೀವಿ. ಆ ಪಾಪ ಎಲ್ಲ ಸ್ವಚ್ಛ ಆಗ್ಬೇಕಲ್ಲ, ಒಳಗೆ ಗೊಬ್ಬ ನಾರ್ತಿರ್ತದೆ. ಅದಕ್ಕೆ ಅದು ಸ್ವಚ್ಛ ಆಗಬೇಕು ಅಂದ್ರೆ ಏನು ಮಾಡಬೇಕು? ನಾವು ಕೋಟಿ ಜಪಯಜ್ಞ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಜೀವನ ಪರ್ಯಂತ ನಾವು 1 ಕೋಟಿ ಅಂತ ಮಾಡೋಕ್ಕಾಗುವುದಿಲ್ಲ. ಆದರೂ ಇದು ಒಂದು ಸಂದರ್ಭ, ಸಮಯ ನಮ್ಗೆ ಒದಗಿ ಬಂದದ. ಎಲ್ಲರೂ ಭಾಗಿಯಾಗಿರ್ತಾರೆ, ಅದ್ರೊಳಗೆ ನಾವು ಭಾಗಿಯಾಗೋದು. ಭಾಗಿಯಾಗಿ 11,000 ಜನ ಒಂದು ತಾಸು ನಾವು ಜಪಯಜ್ಞ ಮಾಡಿದೆವಪ್ಪ ಅಂದ್ರೆ 1 ಕೋಟಿ ಆಗ್ತದೆ. ಆ ಕೋಟಿ ಜಪಯಜ್ಞದ ಪುಣ್ಯದ ಫಲವನ್ನು ನಾವೆಲ್ಲ ಅನುಭವಿಸ್ತೀವಿ. ಈಗ ನೋಡು, ಮಳೆ ಬತ್ತು ಅಂತಂದ್ರೆ ಈ ಬ್ಯಾಸಗಿ ಒಳಗೆ ಭೂಮಿ ಎಲ್ಲ ಏನಾಗ್ತವೆ, ಬರಡಾಗ್ತವೆ, ಹಸಿರೆಲ್ಲ ಒಣಗಿ ಹೋಗ್ತದೆ. ನೋಡೋಕೆ ರಾವ್ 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 ಕಾಣ್ತಿರ್ತದೆ, ನೋಡೋಕ್ಕಾಗೋದಿಲ್ಲ. ಅದೇ ಮಳೆಗಾಲ ಬತ್ತು, ಮಳೆ ಚಂದ ಆಯಿತು ಅಂತಂದ್ರೆ, ಭೂಮಿಗಳೆಲ್ಲ ಹಸಿರಾಗ್ತಾವೆ, ಬೆಳೆಗಳೆಲ್ಲ ಬರ್ತಾವೆ. ಆವಾಗ ಎಲ್ಲ ಲವಲವಿಕೆ ಆಗ್ತದೆ. ಮತ್ತೆಲ್ಲ ಹಳ್ಳಗಳು, ಕೆರೆಗಳು ಅವೆಲ್ಲ ತುಂಬಿ ಹರಿದು ಅಂತಂದ್ರೆ ಸ್ವಚ್ಛ ಆಗ್ತಾವೆಲ್ಲ. ಸ್ವಚ್ಛ ಆಗೋದು, ಊರು ಸ್ವಚ್ಛ ಆಗ್ತದೆ, ಕೆರೆಗಳು ಸ್ವಚ್ಛ ಆಗ್ತಾವೆ, ಹಳ್ಳಗಳು ಸ್ವಚ್ಛ ಆಗ್ತಾವೆ. ಹಂಗೆ ಸ್ವಚ್ಛ ಮಾಡ್ಕೋಬೇಕು. ಮಳೆ ಬಂದು ಹೆಂಗೆ ಹೊರಗೆ ಸ್ವಚ್ಛ ಆಗ್ತದೆ, ಹಂಗೆ ಒಳಗೆ ಸ್ವಚ್ಛ ಆಗಬೇಕು, ನಮ್ಮ ಬದುಕು ಸ್ವಚ್ಛ ಆಗಬೇಕು ಅಂತಂದ್ರೆ ಜಪಯಜ್ಞ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಬೇಕಾಗ್ತದೆ. ಆವಾಗ ನಾವೆಲ್ಲ ಶುಚಿರ್ಭೂತರಾಗ್ತೇವೆ ಅನ್ನುವಂಥದ್ದು ನೀವೆಲ್ಲ ಇಟ್ಕೊಂಡು ತಾವೆಲ್ಲ ಸಂಘಟನೆ ಮಾಡಿರಿ. ಮತ್ತು ತಮ್ಮ ಊರಿಂದ ಏನು ಸಾಧ್ಯ ಆಗ್ತದೆ ಅದು ಆ ಶ್ರೀ ಗುರು ಉತ್ಸವಕ್ಕೆ ನಿಮ್ಮ ಎಲ್ಲ ಊರು ತರಪು ವತಿಯಿಂದ ಇಷ್ಟು ಹಿಂಗಾಗ್ಯದ್ರಪ್ಪ ಅಂಥೇಳಿ ದವಸ ಆಗಿರ್ಬೋದು, ಧಾನ್ಯ ಆಗಿರ್ಬೋದು, ಏನು ಪ್ರಸಾದ ಸೇವೆ ಆಗ್ತದೆ.
ತಾವೆಲ್ಲ ಆ ಪ್ರಸಾದ ಸೇವೆಯಲ್ಲಿ ಭಾಗಿಯಾಗಿ ದಾನಿಗಳಾಗಿ ಯಾರೂ ಕೊಡಬಾರ್ದು. ದಾನಿಗಳು ನಾವ್ಯಾರೂ ಅಲ್ಲ. ನಮಗೆಲ್ಲ ದಾನ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇಲ್ಲ. ನಾವೆಲ್ಲ ಪರಮಾತ್ಮನ ದಾನದಲ್ಲಿ ನಾವೆಲ್ಲ ಬದುಕಿದವರು. ಪರಮಾತ್ಮ ಎಲ್ಲ ಕೊಡ್ತಾನೆ ನಮಗೆ. ಅನ್ನ ಕೊಡ್ತಾನೆ, ನೀರು ಕೊಡ್ತಾನೆ, ಬಟ್ಟೆ ಕೊಡ್ತಾನೆ, ಗಾಳಿ ಕೊಡ್ತಾನೆ, ಎಲ್ಲವೂ ಪರಮಾತ್ಮನ ದಾನ. ಅದಕ್ಕೆ ನಾವು ದಾನ ಮಾಡೋಕ್ಕೆ ನಾವು ಸಬಲರಲ್ಲ. ನಾವೇನು ಮಾಡಬೇಕು ಅಂತಂದ್ರೆ ಸೇವೆಯನ್ನು ಮಾಡಬೇಕು. ಸೇವೆ ಅಂತಂದ್ರೆ ಕಿಂಕರ ಮನೋಭಾವದಿಂದ, ನಮ್ರತೆಯಿಂದ, ದೇವರೇ ನನಗೆಲ್ಲ ಕೊಟ್ಟು ಅದಕ್ಕೆ ನೀ ಕೊಟ್ಟಿದ್ದನ್ನು ನಾ ಸೇವೆಯನ್ನು ಮಾಡ್ತೀನಿ ಅನ್ನುವಂತಹ ವಿನಮ್ರ ಭಾವದಿಂದ ತಾವು ಕೊಡುವಂಗಾಗಬೇಕು. ಅದಕ್ಕೆ ಅದು ಸಾರ್ಥಕ ಜೀವನ ಆಗ್ತದೆ. ಹಂಗೆ ತಾವೆಲ್ಲ ಸೇವೆಯನ್ನು ಮಾಡಿ ಮತ್ತು ನೀವೆಲ್ಲ ಗಿರ್ಗಾವದವ್ರ ಸಮೀಪ ಆಗಿರೋ ಕಾರಣದಿಂದ ತಾವೆಲ್ಲ ಒಂದು 20 ಜನ ಯುವಕರು ಕರ್ಕೊಂಡು ಸ್ವಲ್ಪ ಬೇಗ ಬರಬೇಕು. ಯಾಕಂದ್ರೆ ದೊಡ್ಡ ಕಾರ್ಯಕ್ರಮ ಇರ್ತದೆ, ಅಲ್ಲಿ ಸ್ವಚ್ಛತೆ ಮಾಡೋದು. 3 ಗಂಟೆಗೆ ಬರ್ಬೇಕು ನೀವೆಲ್ಲ. 3 ಗಂಟೆಗೆ ದಿವಸ ಒಂದು 8 ದಿವಸ ಇರ್ತದೆ. 3 ಗಂಟೆಗೆ ಬಂದು ಅಲ್ಲಿ ಸ್ವಚ್ಛತೆ ಕಾರ್ಯವನ್ನು ಹಿಡ್ಕೊಂಡು ಸ್ಟೇಜ್ ಕಡೆ ಬರುವಂಥ ಅತಿಥಿಗಳದು ಅವ್ರದ್ದು ಇವ್ರದ್ದು ಕಾರ್ಯಗಳನ್ನು ನೀವೆಲ್ಲ ಮಾಡಬೇಕಾಗುತ್ತೆ, ಸೇವೆಯನ್ನು ಮಾಡಬೇಕಾಗ್ತದೆ. ಅದಕ್ಕೆ ತಾವೆಲ್ಲ ಜವಾಬ್ದಾರಿಯಿಂದ ತಮ್ಮ ಮನೆಗೆ ಅತಿಥಿಗಳು ಹೆಂಗೆ ಬಂದ್ರೆ ನೀವೆಲ್ಲ ಸೇವೆಯನ್ನು ಸತ್ಕಾರವನ್ನು ಮಾಡ್ತೀರಿ, ಆ ರೀತಿ ಆತಿಥ್ಯವನ್ನು ಅಲ್ಲಿ ಬಂದವರಿಗೆಲ್ಲ ತಾವೆಲ್ಲ ಮಾಡಬೇಕಾಗ್ತದೆ. ಅದು ಆಶ್ರಮ ನಿಮ್ದಿರೋ ಕಾರಣದಿಂದ ಸುತ್ತಮುತ್ತ ಹಳ್ಳಿಯವರಿಗೆ ಭಾಳಷ್ಟು ಜವಾಬ್ದಾರಿ ಇರ್ತದೆ. ನೀವು ಕೊಡೋದು ಎಷ್ಟಾದರೂ ಕೊಡಬಹುದು, ಆದರೆ ಸೇವೆ ಮಾತ್ರ ಭಾಳ ಮಾಡಬೇಕಾಗ್ತದೆ. ತಾವೆಲ್ಲ ಕಾಳಜಿಯಿಂದ ಈ ಕಾರ್ಯಕ್ರಮದಲ್ಲಿ ತನು ಮನ ಧನದಿಂದ ಸೇವೆಯನ್ನು ಮಾಡಿ ನಿಮ್ಮ ಜೀವನವನ್ನು ಪಾವನವಾಗಿ ಮಾಡ್ಕೊಳ್ರಿ ಅಂತ ಹೇಳಿ ತಿಳಿಸ್ತಾ ನಿಮಗೆಲ್ಲ ಸಿದ್ದೇಶ್ವರಪ್ಪಗಳು ದೇವರು ಒಳ್ಳೇದು ಮಾಡಲಿ ಅಂತೇಳಿ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ತಮಗೆಲ್ಲ ನಮಸ್ಕಾರ.